ಒಂದು ಅವ್ನ್ ಬೇಕು ಅಂತಂದ್ರೆ ಅವ್ರ ಮನೇಲಿ ಮಾತಾಡಿ ಫಸ್ಟ್. ಅವ್ರ ಮನೇಲಿ ಅವ್ರ ಅಪ್ಪ ಅಮ್ಮನ ಅವ್ರ ಅಮ್ಮನ್ಗೇನ ತಿಳಿಸಿ ಈ ತರ.
ನಿಮ್ ನೀವ್ ಹೇಳೋದೇ ನಾನ್ ನೀವ್ ಹೇಳೋದೇ ಹಂಡ್ರೆಡ್ ಪರ್ಸೆಂಟ್ ಸತ್ಯನೇ. ಅವನ್ನ ಮದ್ವೆ ಮಾಡಿ ಆಟ ಆಡ್ಸ್ಬೇಕು ಅಂತ ನೀವ್ ಹೇಳೋದ್ ಸತ್ಯ.
ಹ್ಮ್
ಯಾಕಂದ್ರೆ ನಮ್ ಜೀವನ ಹಾಳಾಗೋಯ್ತು. ಅವ್ನ್ ಯಾವತ್ತು ಯಾರು ಮದ್ವೆನೂ ಆಗ್ಬಾರ್ದು, ಏನೇ ಆಗ್ಬಾರ್ದು.
ಹ್ಮ್
ಅವ್ನಿಗ್ ಮಾಡೋದ್ ನೀವ್ ಹೇಳೋದು ಸತ್ಯ ಸರ್. ನೀವ್ ಹೇಳೋದ್ ನೀವು ಕರೆಕ್ಟ್ ಆಗಿ ಹೇಳ್ತಾ ಇದೀರಾ. ನೀವು ಕರೆಕ್ಟ್ ಆಗಿ ಸಜೆಷನ್ ಕೊಡ್ತೀರಾ.
ಹ್ಮ್ ಹ್ಮ್
ಅದಕ್ಕೆ ನಿಮ್ಮ ಹತ್ರ ಅಂತ ಹತ್ರ ನಾವು ಮಾತಾಡ್ಬೇಕು ಅಂತ ಕರೆಕ್ಟ್ ಆಗಿ ಹೇಳ್ತಾ ಇದೀರಿ ನೀವು ಹಂಡ್ರೆಡ್ ಪರ್ಸೆಂಟ್.
ಹ್ಮ್
ಅವನ್ ತುರ್ನ ನಾವು ಸುಮ್ನೆ ಬಿಡ್ಬಾರ್ದು. ನೀವ್ ಹೇಳೋದ್ ಸತ್ಯನೇ, ಇಲ್ಲ ಅಂತ ನಾನು ಹೇಳ್ತಿಲ್ಲ.
ಹ್ಮ್ ಹ್ಮ್.
ಬಟ್ ನನ್ನ ಉದ್ದೇಶ ಏನು ಅಂದ್ರೆ, ಅಂತ ಹಂಗ್ ಅವ್ನ್ ಮಾಡ್ಬಿಟ್ಟು ನಾನು ಹಂಗ್ ಹಂಗ್ ಮಾಡ್ಬಿಟ್ಟು ನಾನು ಏನ್ ಅನ್ಭವಿಸ್ತೀನಿ ಅಂತ ಹೇಳ್ಬಿಟ್ಟು.
ಈಗ ಇವಾಗ ನೀವಾಗ ನೀವು ಅವ್ರ ಲೈಫಲ್ಲಿ ಹೋಗಿಲ್ಲ, ಅವರೇ ತಾನೇ ನಿಮ್ ಲೈಫಿಗೆ ಬಂದಿರೋದು.
ಹೌದು ಹೌದೌದು.
ಅದಕ್ಕೇನೆ ಫಸ್ಟ್ ಮಾತಾಡಿ.
ಹ್ಮ್
ಮಾತಾಡಿದ್ರೆ ಎಲ್ಲ ಸಾಲ್ವ್ ಮಾಡ್ಕೊಳ್ಳಿ. ನಿಮ್ಮ ಇದನ್ನ ಸಾಲ್ವ್ ಮಾಡ್ಕೊಂಡ್ರೆ ಆಟೋಮೆಟಿಕ್ ನಿಮ್ಗೆ ಅರ್ಥ ಆಗುತ್ತೆ. ಆವಾಗ ಗೊತ್ತಾಗುತ್ತೆ ನೀವೇನು ತಪ್ಪು ಮಾಡ್ತಿದ್ದೀರಾ, ಏನ್ ತಪ್ಪು ಮಾಡ್ತಿಲ್ಲ ಅಂತಂದು.
ಹ್ಮ್.
ಅದನ್ನ ಬಿಟ್ಬಿಟ್ಟು ನೀವೇನು ನಾವು ತಪ್ಪು ಮಾಡಿದಿರ, ನೀವೇ ಶಿಕ್ಷೆ ಅನುಭವಿಸೋದು ತುಂಬಾ ತಪ್ಪಾಗುತ್ತೆ.
ಈಗಂತೂ ಅವ್ನ್ ಮದ್ವೆ ಆಗಕ್ ಇಷ್ಟ ಇಲ್ಲ ಸರ್. ನಿಮ್ಮ ಹತ್ರ ಹೇಳ್ತೀನಿ ಕೇಳ್ಕೊಳ್ಳಿ.
ಹ್ಮ್
ಅವ್ನ್ ಮದ್ವೆ ಆಗಕ್ ಇಷ್ಟ ಇಲ್ಲ ಇವಾಗ. ನಾ ಅವ್ನ್ ಏನ್ ಗೊತ್ತಾ, ಇವಾಗ ಹೆಂಗ್ ಲೆಕ್ಕಾಚಾರ ಗೊತ್ತಾ, ಅವ್ನ್ ಮನೆ ಕಟ್ತಾವ್ನ ಇವಾಗ.
ಹ್ಮ್
ಈಗ ಮನೆ ಎಲ್ಲ ಕಟ್ಟಿದ್ ಮುಗಿಲಿ, ಆಮೇಲೆ ನಮ್ಮ ಅಮ್ಮನ ನಮ್ಮ ಅಪ್ಪ ನಮ್ಮ ಅಮ್ಮನ ಅಪ್ಪ ನೋಡ್ತಾರೆ.
ಹ್ಮ್
ಈಗ ಹುಡುಗಿ ಸಿಕ್ ಸದ್ಯಕ್ಕಂತೂ ಇನ್ನು ಯಾರು ಹುಡುಗಿ ಸಿಕ್ಕಿಲ್ಲ.
ಹ್ಮ್
ನೋಡಿದ್ರೆ ಅವಾಗ ಏನ್ ನನ್ನ ಹತ್ರ ಡ್ರಾ ಮಾಡೋದು, ಆ, ಚಿನ್ನಿ ನಮ್ಮ ಅಮ್ಮ ಸತ್ತೋಯ್ತೀನಿ ಅಂತ ಕಣೆ, ಹಂಗ್ ಕಣೆ ಹಿಂಗ್ ಕಣೆ, ಮದ್ವೆ ಆಗೋಗ್ಬಿಟ್ಟೆ ಕಣೆ ಅಂದ್ರೆ ಅವಾಗ ಏನ್ ಮಾಡಕೈತಿತ್ತು ನಾನು?
ಹ್ಮ್ ಹ್ಮ್
ಇದೇ ಸರ್ ಅವ್ನ ಉದ್ದೇಶ.
ಹ್ಮ್
ಹ್ಮ್ ಇದೇ ತಾನೇ ನಾನ್ ಹೇಳೋ ತರ ತಾನೇ ತಾನೇ ಅವ್ನ ಉದ್ದೇಶ ಇರೋದು. ಅಲ್ಲಿವರೆಗೂ ಯೂಸ್ ಮಾಡ್ಕೊಳಣ.
ಹ್ಮ್.
ಹ್ಮ್ ಅಷ್ಟೇ ಉದ್ದೇಶ ಇರೋದು. ದೇವಸ್ಥಾನನೂ ಕಟ್
ಅಷ್ಟೇ ಉದ್ದೇಶ ಅಂದ್ಮೇಲೆ ಅಷ್ಟೇ ಉದ್ದೇಶ ಅಂದ್ಮೇಲೆ ನಿಮ್ ಲೈಫ್ ಬಂದಿದ್ದು ತಪ್ಪಲ್ವಾ?
ತಪ್ಪೇನೆ. ಈಗ ಏನ್ ಮಾಡ್ಲಿ ಸರ್ ನಾನು? ಯಾರ ಹತ್ರ ಕೇಳಿ ನ್ಯಾಯನ ಹೇಳಿ?
ಇಬ್ರದ್ದು ತಪ್ಪಿದೆ. ಇಬ್ ನಿಮ್ ಒಬ್ರೇ ಶಿಕ್ಷೆ ಅನ್ಭವ್ಸೋದು ಸರಿಯಲ್ಲ.
ಹ್ಮ್ ಹ್ಮ್
ಯಾರ್ ತಪ್ಪು ಮಾಡ್ತಾರೆ ಅದು ನೀವು ತಪ್ಪು ಮಾಡಿದ್ರು ನೀವು ಶಿಕ್ಷೆ ಅನ್ಭವಿಸ್ಬೇಕು, ಅವ್ನ್ ತಪ್ಪು ಮಾಡಿದ್ರು ಅವ್ನು ಶಿಕ್ಷೆ ಅನ್ಲ ಅನ್ಭವಿಸ್ಲೇಬೇಕು.
ಇದ್ರಲ್ಲಿ ನನ್ ತಪ್ಪೇನಿಲ್ಲ ಸರ್, ನನ್ ತಪ್ಪೇನಿಲ್ಲ.
ಹ್ಮ್
ನೀವೇ ಬೇಕಾದ್ರೆ ಕೂತ್ಕೊಂಡು ಯೋಚನೆ ಮಾಡಿ, ನನ್ ತಪ್ಪೇನಿಲ್ಲ ಇದು.
ಹ್ಮ್
ಒಂದಲ್ಲ ಒಂದ್ ದಿವಸ ನಾನ್ ಮದ್ವೆ ಆಗಿರೋ ವಿಷಯ ಹೇಳ್ತಿದ್ದೆ ಬೇಕಾದ್ರೆ ಅದಾಗೋದು, ಏನು ಪ್ರಾಬ್ಲಮ್ ಇರಲಿಲ್ಲ.
ಹ್ಮ್
ಬಟ್ ನಾನು ಆ ಥರ ಎಲ್ಲ ಏನು ಇದ್ದಿರ್ಲಿಲ್ಲ. ಇವನ್ ಫಿಸಿಕಲಿ ನನ್ನ ಜೊತೆ ಮೂವ್ ಮಾಡಿ ತಪ್ಪೇನೆ ಅದು.
ಹ್ಮ್ ಹೌದು
ಅದು ಕೇಳ್ಕೊಂಡ್ ಮೂವ್ ಮಾಡಿದ್ರೆ ತಪ್ಪು ಅಂತ ಹೇಳ್ತಿಲ್ಲ. ನನ್ಗೆ ಆ ಥರ ಕೆಟ್ಟ ರೀತಿಲಿ ಮೂವ್ ಮಾಡಿ ತಪ್ಪೆ. ಅದನ್ನ ಯಾರನ್ನ ಒಪ್ಕೋತಾರಾ
ಹೌದು.
ಹೇಳಿ ನೀವೇನೆ?
ಯಾರಪ್ಪ?
ಯಾರನ್ನ ಆತರ ಒಪ್ಕೋತಾರ? ಆ ಥರ ಮಾಡೋದ್ ಇದ್ರೆ ನಿನ್ಗ್ ಜ್ಞಾನ ಇರ್ಲಿಲ್ವಾ ಅಂತಂದ್ರೆ, ನಿಮ್ಗ್ ನಿದ್ದೆ ಮಾತ್ರೆ ಹಾಕ್ಬಿಟ್ಟು ನಂಗ್ ಏನ್ ಮಾಡ್ರು ನಮ್ಗೆ ಗೊತ್ತಿರುತ್ತೆ ಸರ್.
ಹ್ಮ್. ಏನು ಗೊತ್ತಿರಲ್ಲ ನಿಮ್ಗೆ.
ಈಗ ಅದನ್ನ ಅದನ್ನ ನಂದು ತಪ್ಪು ಅಂತಾನೆ ಇವಾಗ ಹೇಳ್ತಾ ಇರೋದು. ನಾನು ಒಬ್ನೇ ಇದ್ದಿದ್ದು, ನೀನು ಸೇರ್ಕೊಂಡಿಲ್ವಾ ಜೊತೆಗೆ ಅಂತ.
ಹ್ಮ್ ಹ್ಮ್. ಹೌದಲ್ವಾ?
ಹ್ಮ್ ನಿಂಗೆ ಅಷ್ಟು ಜ್ಞಾನ ಇರ್ಲಿಲ್ವಾ?
ಹ್ಮ್.
ಹ್ಮ್
ಇವಾಗ ನಮ್ಗೇನೋ ಮೈ ಮೇಲೆ ಪ್ರಜ್ಞೆ ಇರ್ಲಿಲ್ಲಪ್ಪ, ನಿಮ್ಗಿತ್ತು ತಾನೇ?
ಅವನ್ಗಿತ್ತಾನೆ.
ಹ್ಮ್. ನೀನ್ ಯಾಕ್ ಮಾಡ್ದೆ?
ಹ್ಮ್ ಅದೇನೆ ಈಗ ಅದನ್ನೆಲ್ಲ ಲೆಕ್ಕ ಕೇಳ, ಅವೆಲ್ಲ ಲೆಕ್ಕ ಇಲ್ಲ. ಹ್ಮ್ ಅವೆಲ್ಲ ಅವೆಲ್ಲ ಏನು ಗೊತ್ತೇ ಇಲ್ಲ ಅವೆಲ್ಲ.
ಹ್ಮ್.
ಹ್ಮ್ ಹೋಗ್ಲಿ ಬಿಡಿ ಸರ್, ನನ್ನ ಜೀವನ ಏನಾಯ್ತಿತ್ತು ಅಂತ ನನಗೂ ಗೊತ್ತಿಲ್ಲ ಸರ್.
ಹ್ಮ್.
ನನಗೂ ಹೆಲ್ತ್ ಇಶ್ಯೂಸ್ ಸಿಕ್ಕಾಪಟ್ಟೆ ಐತೆ ಸರ್, ಸುಸ್ತಾಗೋದು, ಕೆಲಸ ಮಾಡೋಕ್ಕೆ ಇಂಟ್ರೆಸ್ಟ್ ಇಲ್ಲ, ಏನು ಮಾಡೋಕ್ಕೂ ಆಗ್ತಾಯಿಲ್ಲ.
ಹ್ಮ್.
ಬಟ್ ನಾನು ಒಬ್ಬಳೇ ಇದ್ದೀನಿ ಸರ್, ಎಲ್ಲಾರು ದೂರ ಹೊರಟೋಗ್ಬಿಡ್ತಿದ್ದೆ ಸರ್.
ಹ್ಮ್. ಮಗು ನೋಡ್ಬೇಕಲ್ವಾ?
ಅದೊಂದಕ್ಕೋಸ್ಕರ ಇನ್ನೂ ಇದ್ದೀನಿ ಸರ್ ನಾನು.
ಹ್ಮ್.
ಹ್ಮ್ ಅವನಿಗೋಸ್ಕರನೇ ಬದುಕಿರೋದಿಲ್ಲ ಅಂದ್ರೆ ನಾನು ಇರ್ತಾನೆ ಇಲ್ಲ ಸರ್ ಇದುವರೆಗೂ. ಯಾಕೆ ಸರ್ ಈ ಬೇಕು ಈ ಪ್ರಪಂಚ ಎಲ್ಲ ಮೋಸ ತುಂಬೈತೆ ಸರ್ ಇಲ್ಲಿ. ಒಂದ್ ಹೆಣ್ಣು ನಾ ಹೆಣ್ ರೀತಿ ನೋಡೋದಿಲ್ಲ, ಬರೀ ಆ ದೃಷ್ಟಿಯಿಂದಾನೇ ನೋಡ್ತಾರೆ ಸರ್ ಇಲ್ಲಿ. ಒಂದ್ ಮನೆ ಬಾಡಿಗೆ ಕೊಡ್ಬೇಕಾದ್ರು ನಿಮ್ಗೆ ಹೇಳ್ತೀನಿ ಕೇಳ್ಕೊಳ್ಳಿ, ಎಷ್ಟು ಈಗ ನಮ್ಮ ಮನೆಗೆ ಯಾರನ್ನ ಅಕಸ್ಮಾತ್ ಫ್ರೆಂಡ್ಸ್ ಯಾರನ್ನ ಬಂದ್ರು ಮೇಲ್ಗಡೆ ಬಂದ್ ನೋಡ್ತಾರೆ ಸರ್ ಓನರ್ಗಳು,
ಹ್ಮ್. ಹ್ಮ್.
ಮೇಲ್ಗಡೆಗೆ ಬಂದ್ ಚೆಕ್ ಮಾಡ್ತಾರೆ.
ಹ್ಮ್.
ಆ ತರ ಸಿಚುವೇಶನ್ ಐತೆ ಇವಾಗ.
ಹ್ಮ್.
ಹ್ಮ್. ಒಳ್ಳೆಯವರಿಗೆ ಕಾಲ ಇಲ್ಲ ಸರ್ ಇಲ್ಲಿ, ಒಳ್ಳೆಯರಂತೂ ಬದುಕಕ್ ಆಗದೇ ಇಲ್ಲ ಇಲ್ಲಿ.
ಹ್ಮ್. ಹ್ಮ್.
ಏನ್ ಮಾಡ್ಲಿ, ನೀವೇ ಒಂದ್ ಕೊನೆ ನಿರ್ಧಾರ ತಗೊಂಬಿಟ್.
ಒಳ್ಳೆ ಕಾಲಕ್ಕೆ ಬೆಲೆ ಇಲ್ಲ ಅಂತ ಹೇಳ್ತಿದ್ರಲ್ಲ, ಹೋಗ್ಬಿಟ್ಟು ಅವ್ನ್ ನನ್ ಪ್ರಕಾರ ಇವಾಗ ನಿಮ್ಮ ಹತ್ರನೂ ಮಾತಾಡಿ, ಆ ಹುಡುಗಿನ ಹತ್ರನೂ ಮಾತಾಡಿ, ಇನ್ನೊಂದು ಹುಡುಗಿ ಹತ್ರನೂ ಮದ್ವೆ ಆಗೋದು ತಪ್ಪು.
ಹ್ಮ್ ಹ್ಮ್ ಹ್ಮ್
ಒಂದು ಅವ್ನು ಸ್ಟೇಬಲ್ ಆಗಿರ್ಬೇಕು, ಒಂದು ನಿಮ್ಮ ಹತ್ರ ಇರ್ಬೇಕು, ಇಲ್ಲಾಂದ್ರೆ ಅವನು ಇನ್ನೊಂದು ಹುಡುಗಿ ಹತ್ರ ಇರ್ಬೇಕು. ಇಲ್ಲ ಮೂರನೇ ವ್ಯಕ್ತಿ ಹತ್ರ ಇರ್ತಾನೆ ಅಂತಂದ್ರೆ ಅದು ತಪ್ಪಾಗುತ್ತಲ್ಲ.
ಹೌದು. ಅವನು ಇವಾಗ ಹೇಳ್ತಾನೆ, ನಾನ್ ಯಾವ ಹುಡುಗಿ ಜೊತೆನೂ ಮಾತಾಡ್ತಿಲ್ಲಪ್ಪ, ಬೇಕಾರೆ ಅದೆಂತದೋ ಏನೋ ಓ ಟಿ ಪಿ ಬರ್ತೈತೆ, ಫೋನ್ ನಂಬರ್ ನಂದು ನಿಂದು ಲಿಂಕ್ ಮಾಡ್ಸೋಣ ಬೇಕಾರೆ, ನಾನ್ ಯಾರ ಜೊತೆ ಫೋನ್ ಬಂದ್ರು ನಿಂಗ್ ಬರ್ತವೆ ಅಂತ ಹೇಳ್ತಾವನೆ.
ಹ್ಮ್. ಹ್ಮ್. ಹ್ಮ್.
ಅವ್ನ್ ಇವಾಗೆ ನಾನು ಬೇಕಾದ್ರೆ ಏನ್ ಬೇಕಾದ್ರು ಸಾಯೋವರ್ಗು ಹೆಲ್ಪ್ ಮಾಡ್ತಾನಂತೆ. ನಾನು ಒಂದೇ ಮಾತ್ ಕೇಳಿದೀನಿ ಸರ್, ನೀವು ನಂಬ್ತೀರಾ ಬಿಡ್ತೀರಾ, ನಾನ್ ಕೆ ಸರಿಯಾಗೇ ಕೇಳ್ಬಿಡ್ತೀನಿ, ನಾನೇನ್ ಅಂತ ಹುಡ್ಗಿ ಏನಲ್ಲ, ನಾನ್ ಹಂಗೆಲ್ಲ ಬೈಸ್ಕೊಳಲ್ಲ ಇಲ್ಲ.
ಹ್ಮ್.
ಏನಂತಾನೆ ಗೊತ್ತಾ, ನೀನು ನನ್ ಮದ್ವೆ ಆದ್ರೆ ನಾನ್ ಕೊನೆವರ್ಗು ನಿನ್ನ ಕೈ ಬಿಡಲ್ಲ ಕಣಚಿನಿ, ಎಲ್ಲೇ ಇರ್ಲಿ ನಾಳೆ ದಿವಸ ಒಂದಲ್ಲ ಒಂದಿನ ಸಿಕ್ತಾಗಾರು ನಾನ್ ಆನಂದೇ ಬೇಕಾದ್ರೆ ಹೋಗ್ಬಿಟ್ಟು ನೀನು ಒಂದಲ್ಲ ಒಂದಿನ ಸಿಗ್ತೀನಿ ಅಂತೆಲ್ಲ. ನಾನ್ ಅಂತ ಪರಿಸ್ಥಿತಿ ಬಂದ್ರೆ ಬೇಕಾದ್ರೆ ನಿಂಗೆ ಕೆಟ್ಟ ಮಾತೆ ಅಂದೆ ಸರ್, ನೀವು ಬೈಕೊಂಡ್ರು ರೋಡಲ್ಲಿ ಬೇಕಾದ್ರೆ ನಿಂತ್ಕೊಬಿಡ್ತೀನಿ, ನಿನ್ನ ಹತ್ರ ಸಹಾಯ ತಗೊಳಲ್ಲ ಅಂತ ಹೇಳಿದೀನಿ.
ಹ್ಮ್. ಹ್ಮ್.
ನೀನ್ ಮುಖ ನಂಗೆ ತೋರ್ಸ್ಬೇಡ ಅವತ್ತು ಅಂತ ಹೇಳಿದೀನಿ, ಮದ್ವೆ ಆಗ್ಬಿಟ್ಟು ಏನೋ ಬಂದ್ ನನ್ ನಿನ್ ಮುಖ ತೋರ್ಸ್ಬೇಡ ಅಂತ ಹೇಳಿದೀನಿ.
ಹ್ಮ್.
ಸರಿಯಾಗಿ ಕೇಳಿದೀನಿ ತಾನೇ ನಾನು.
ಹೌದೌದು, ಖಂಡಿತ.
ಬೇಕಾದ್ರೆ ಅಂತ ಪರಿಸ್ಥಿತಿ ಬಂದ್ರೆ ನಾನ್ ರೋಡಲ್ಲಿ ನಿಂತ್ಕೊಬಿಡ್ತೀನಿ, ನಾನು ಅಂತ ಏನ್ ಕೆಲ್ಸ ಬೇಕಾದ್ರು ಮಾಡಿ ಬದುಕೊಬಿಡ್ತೀನಿ, ನಿನ್ನ ಹತ್ರ ಮಾತ್ರ ಸಹಾಯ ತಗೊಳಲ್ಲ ನಾನು ಅಂತ ಅಲ್ಲ ಹೇಳೋದ್ ಲೆಕ್ಕ. ಅವ್ನು ಎಷ್ಟೋ ದಿನ ಆದ್ಮೇಲೆ ನಂಗೆ ಸಿಕ್ಬಿಡ್ತಾನಂತೆ, ಸಿಕ್ತಾಗ ನನ್ಗೆ ಹೆಲ್ಪ್ ಮಾಡ್ತಾನಂತೆ.
ಹ್ಮ್. ಅವರೆಲ್ಲ ಏನೋ ಮಾಡ್ಬೇಕು ಮಾಡಿದಾನೆ ಅವನ್, ಬೇಕಾಗಿರೋದ್ ತಗೊಂಡಿದಾನೆ ಅಷ್ಟೇ.
ಹೆಂಗೈತೆ ನೋಡಿ. ಹ್ಮ್ ಹ್ಮ್ ಅಷ್ಟೇನೆ ಅಂತಾರೆ. ಇವಾಗೆ ಕಾಪಾಡ್ಲಿ ತಗೋ, ಇವಾಗೆ ಕಾಪಾಡ್ ಕೈ ಕೈ ಹಿಡಿಲಿ.
ಹ್ಮ್. ಅದಾಗಲ್ಲ.
ಏ ಇವಾಗ ಆಗಲ್ಲ, ಈಗ ಸಮ ಇದು ವಂಶ ಒಬ್ಬ ಉದ್ಧಾರ ಮಾಡ್ಬೇಕಲ್ಲ ಇವಾಗ.
ಅದು ಫಸ್ಟೇ ಇರ್ಲಿಲ್ವಂತ ಅವನ್ಗೆ.
ಹ್ಮ್ ಯಾವಾಗ ಇರ್ಲಿಲ್ಲ, ಆಗ ವಂಶ ಉದ್ಧಾರ ಮಾಡಕ್ ಮೈಂಡ್ ಸೆಟ್ ಇರ್ಲಿಲ್ಲ.
ಹ್ಮ್.
ಹ್ಮ್ ಈಗ ವಂಶ ಉದ್ಧಾರ ಮಾಡ್ಬೇಕು ಅವನು.
ಅವನ್ ನಂಬರ್ ಕಳ್ಸಿ ನನ್ಗೆ, ನಾನು ಒಂದ್ಸಲ ಮಾತಾಡ್ತೀನಿ.
ಹ್ಮ್ ಹ್ಮ್
ಆಮೇಲೆ ನಿಮ್ಗೆ ಹೇಳ್ತೀನಿ ಏನು ಅಂತ.
ಸರಿ, ಕಳಿಸ್ತೀನಿ ಬಿಡಿ ನಾನು ನಿಮ್ಗೆ.
Okay okay.
ಸರಿ, thank you sir, ತುಂಬಾ ತುಂಬಾ thanks ನನ್ಗೆ ಟೈಮ್ ಕೊಟ್ಟು ಇಷ್ಟೊತ್ವರ್ಗುನು.
ಯಾ, ಪರವಾಗಿಲ್ಲ ಪರವಾಗಿಲ್ಲ. ಹ್ಮ್.
ಸರ್, ನಿಮ್ಮಂತವ್ರು ನಿಜವಾಗೂ ಈ ತರ ಎಲ್ಲ ಇನ್ನೊಬ್ರಿಗೆ ಸಾಂತ್ವನ ಹೇಳ್ತಿರಲ್ಲ, ನೀವ್ ರಿಯಲಿ ಗ್ರೇಟ್, ದೇವ್ರ ಸಮಾನೇನ ಅಂತ ನಾನು ಅನ್ಕೋತೀನಿ ಸರ್.
ಹ್ಮ್. ಇಲ್ಲ, ಆ ತರ ಎಲ್ಲ ದೊಡ್ಡ ಮಾತೆಲ್ಲ ಬೇಡ.
ಬಟ್ ಹ್ಞೂ ಕೆಲ್ಸ ಎಲ್ಲ ಬಿಟ್ಬಿಟ್ಟು ಒಬ್ರಿಗೆ ಟೈಮ್ ಕೊಟ್ಬಿಟ್ಟು ಅವ್ರ ಕಷ್ಟ ಸುಖ ಕೇಳ್ಕೊತೀರಾ ಅಂದ್ರೆ ಸರ್, ನಿಮ್ಮಂತವ್ರು ಇರೋದ್ರಿಂದಾನೇ ಇವಾಗೂ ಮಳೆ ಬೆಳೆ ಆಗ್ತಾ ಇರೋದು, ಮತ್ತೆ ಒಳ್ಳೆ ಇದು ಇರೋದು ನಮ್ಮ ಇದು ಹೇಳ್ಬೇಕು ಅಂದ್ರೆ ನಮ್ ದೇಶ.
ಇಲ್ಲ, ಅಷ್ಟ್- ಅಷ್ಟೊಂದ್ ದೊಡ್ಡವನಾಗಿಲ್ಲ, ಏನೋ ನನ್ ಕೈಲಾಗಿದ್ ನಾನ್ ಮಾಡ್ತಿದ್ದೀನಿ ಅಷ್ಟೇ.
ಕೈಲಾಗಿದೆ ಅಂದ್ರೆ ಸರ್, ಇದು ಯಾರು ಇವಾಗ ನಾವು ಇವಾಗ ಕೆಲ್ಸ ಇಲ್ದೇನೆ ಯಾರೋ ಫೋನ್ ಮಾಡ್ತಾರೆ, ಇರಪ್ಪ ಮಾತಾಡೋಣ, ಅವ್ರು ನಮ್ ಕಷ್ಟಕ್ಕೆ ನೀವು ಸ್ಪಂದಿಸ್ತಿರಲ್ಲ, ನೀವು ನೀವು ಯಾ ಯಾ- ಎಲ್ಲಾ ದೇವ್ರಿಗಿಂತ ಹೆಚ್ಚು ನನ್ ವಿಷಯದಲ್ಲಿ ನೀವು.
ಹ್ಮ್.
ಈಗಿನ ಕಾಲದಲ್ಲಿ ಸ್ವಾರ್ಥಿಗಳು ಸರ್, ಎಲ್ಲಾ ಸ್ವಾರ್ಥಿಗಳು.
ಓಕೆ ಓಕೆ.
ಒಂದೇ ಒಂದು ಅವ್ರ ನಮ್ಮಿಂದ ಏನೋ ಉಪಯೋಗ ಐತೆ ಅಂದ್ರೆ ಮಾತ್ರ ಅವ್ರು ಒಂದ್ ಕಾಲ್ ಮಾಡಿ ಮಾತಾಡೋದು ಯಾರೇ ಆಗ್ಲಿ.
ಹ್ಮ್.
ಬಟ್ ನಾನ್ ಯಾರು ಅಂತಾನೂ ಗೊತ್ತಿಲ್ಲ, ನೀವ್ ಯಾರು ಅಂತಾನೂ ಗೊತ್ತಿಲ್ಲ. ಬಟ್ ನನ್ನ ಕಷ್ಟ ಇಲ್ಲಿವರೆಗೂ ಕೇಳಿದ್ರಲ್ಲ ಸರ್, ನಿಜವಾಗ್ಲೂ ನಂಗೆ ಅಣ್ಣ ತಮ್ಮ ಅಕ್ಕ ತಂಗಿ ಯಾರು ಇಲ್ಲ, ನಾನು ಒಬ್ಳೇ ಮಗಳು ಸರ್.
ಹ್ಮ್. ಹ್ಮ್.
ನಾನ್ ನಿಮ್ಮನ್ನ ಒಂದ್ ದೇವ್ ದೇವ್ರ ತರ ನನ್ ನನ್ನ ಪೂಜಿಸ್ತೀನಿ ಸರ್.
ಇಲ್ಲ, ಅಷ್ಟೊಂದ್ ದೊಡ್ಡ ಮಾತೆಲ್ಲ ಬೇಡ. ನನ್ ಕೈಲಿ ಆಗಿದ್ ಆಗಿದ್ ಸೇವೆ ನಾನು ಮಾಡ್ತಾ ಇದ್ದೀನಿ.
ಇಲ್ಲ ಸರ್, ನನ್ಗೆ ನಿಮ್ಮನ್ನ ನನ್ನ
ಯಾಕಂದ್ರೆ ಇಲ್ಲಿ ಯಾರಿಗೂ ಅಷ್ಟೇ ಅನ್ಯಾಯ ಆಗ್ಬಾರ್ದು ಅನ್ನೋ ಒಂದು ಇಂಟೆನ್ಷನ್ ಅಷ್ಟೇ ನನಗೆ.
ಹ್ಮ್ ಹೌದು ಹೌದು ಹೌದು
ಅದು ಹುಡುಗ ಆಗಿರ್ಬೋದು, ಹುಡುಗ ಆಗಿರ್ಬೋದು, ಯಾರಿಗೂ ಅನ್ಯಾಯ ಆಗ್ಬಾರ್ದು ಅನ್ನೋ ಒಂದು ಇಂಟೆನ್ಷನ್ ಅಷ್ಟೇ ನಂದು. ಅದು ಬಿಟ್ಟರೆ ನನ್ನ ಸ್ವಾರ್ಥ ಏನು ಇಲ್ಲ.
ಹೌದು.
ಮಿಕ್ಕಿದೆಲ್ಲ ದೇವ್ರಿಗೆ ಬಿಟ್ಟಿರ್ತೀನಿ ಅಷ್ಟೇ.
ನೀವ್ ಏನ್ ಮಾಡ್ತೀರಾ ಆದ್ರೂ ಬಟ್ ಒಂದು ಸರ್, ಯಾರ್ ಸಿಗ್ತಾರೆ ಸರ್ ಇಂಥವ್ರು ಪ್ರಪಂಚದಲ್ಲಿ? ಒಂದು ಒಬ್ರು ಮನ್ಸಿನ ನೋವನ್ನ ಕೇಳ ಅಂತವ್ರು. ಇವಾಗ ಅವ್ರ ಅಪ್ಪ ಅಮ್ಮ ಆಗ್ಲಿ, ಮಕ್ಳುಗಳು ತನ್ ಮಕ್ಳು ಈಗ ನಮ್ಮ ಅಮ್ಮ ಅವ್ರ ಅಮ್ಮನ ಕಷ್ಟ ಏನು ಅಂತ ಕೇಳೋರಿಲ್ಲ, ಹೆಂಡತಿ ಕಷ್ಟ ಏನು ಅಂತ ಕೇಳಲ್ಲ. ಅಂತದ್ ನೀವು ಪ್ರಪಂಚದಲ್ಲಿ ಇರೋ ಕಷ್ಟ ಎಲ್ಲಾ ಕೇಳ್ತೀರಾ ಅಂದ್ರೆ ನೀವ್ ಗ್ರೇಟ್ಫುಲ್ ಅಲ್ವಾ ಸರ್?
ಇರ್ಲಿಮ್ಮ, ಪರವಾಗಿಲ್ಲ ಅದೆಲ್ಲ.
ಈ ಸುಮ್ ಸುಮ್ನೆ ದೇವ್ರ ಪೂಜೆ ಮಾಡ್ಕೊಂಡು ಈ ಸ್ವಾಮೀಜಿಗಳು ಸಂತರು ಅವ್ರಿಗೆಲ್ಲ ನೀವೇ ಗ್ರೇಟ್ ಅಲ್ವಾ ಸರ್ ಹೇಳ್ಬೇಕು ಅಂದ್ರೆ?
ಅಷ್ಟ್ ಅಂತವ್ರು ದೊಡ್ಡ ಅಂತವ್ರಿಗೆಲ್ಲ ಹೋಲ್ಸ್ಬೇಡಿ, ಇರ್ಲಿ.
ನಾನು ನೋಡಿದೀನಿ ಸರ್. ಸರ್ ಇಲ್ಲ, ನಾನು ಈ ಎಕ್ಸಾಂಪಲ್ ಸದ್ಗುರು ಶಿ- ಶಿವಕುಮಾರ ಸ್ವಾಮೀಜಿ ಅಥವಾ ರವಿಶಂಕರ್ ಗುರುಜಿ, ನಾನೆಲ್ಲ ಆಶ್ರಮಕ್ಕೆಲ್ಲ ಹೋಗಿದ್ದೀನಲ್ಲ, ಅಂತವ್ರಿಗೆಲ್ಲ ನೀವೇ ಸರ್ ಗ್ರೇಟ್.
ಹ್ಮ್.
ನನ್ನ ವಿಷಯ ನಾನ್ ಹೇಳಿದ್ರೆ ಅವ್ರಿಗೆಲ್ಲ ನೀವೇ ಗ್ರೇಟ್ ಅಂತ ನಾನು ಅನ್ಕೋತೀನಿ.
ಹ್ಮ್.
ನೀವೇನಾನ ಅನ್ಕೊಂಬಿಡ್ರಿ, ಅವ್ರಿಗೆಲ್ಲ ಗ್ರೇಟ್ ನೀವೇ ಅಂತ ನಾನು ಅನ್ಕೊಂತೀನಿ.
ಇಲ್ಲಿ ಇಲ್ಲಿ ಪರವಾಗಿಲ್ಲ.
ಯಾಕಂದ್ರೆ ಅವ್ರು ನಮ್ ಜೊತೆ ಮಾತಾಡೋದಿರ್ಲಿ, ನಮ್ಮನ್ನ ಇದು ಮಾಡಲ್ಲ ಅವರು, ಅವ್ರ ಅಂತ ಗುರುಗಳು.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಈಗ ನೀವ್ ಟೈಮ್ ಕೊಟ್ಟು ನಮ್ ಜೊತೆ ಇಷ್ಟೋ ತನಕ ಮಾತಾಡ್ತೀರಾ, ನಿಮ್ದು ಅಂದ್ರೆ ಎಷ್ಟು ಇದಿರ್ಬೇಕು, ಗ್ರೇಟ್ ನೀವು.
ಇಲ್ಲಿ ಹ್ಮ್. ಹ್ಮ್. ಇಲ್ಲಿ ಪರವಾಗಿಲ್ಲ. ನಂಬರ್ ಕಳಿಸಿ, ನಾನು ಮಾತಾಡ್ತೀನಿ.
ಆ ದೇವ್ರ್ ನಿಮ್ಮನ್ನ ಚೆನ್ನಾಗಿಟ್ಟಿರ್ಲಿ ಸರ್, ಇನ್ನು ನೂರ್ ವರ್ಷ ನಮ್ಮಂತವ್ರನ್ನ ಕಷ್ಟ ನಿಮ್ ಕೇಳಕ್ಕೆ ಆ ದೇವ್ರ್ ಚೆನ್ನಾಗಿಟ್ಟಿರ್ಲಿ ಅಂತ ನಾನ್ ಕೇಳ್ಕೊತೀನಿ.
ಅಯ್ಯೋ, ನನ್ಗೆ ನೂರು ವರ್ಷ ಬೇಡ, ನೂರು ವರ್ಷ ಏನು ಬೇಡ, ಇರೋವರೆಗೂ ಆರೋಗ್ಯ ಕೊಟ್ರೆ ನನ್ಗೆ ಅಷ್ಟೇ ಸಾಕು. ನೂರು ವರ್ಷ ನನ್ಗೆ ಇರ್ಬೇಕು ಅಂತ ಏನ್ ಅಷ್ಟೊಂದು ಆಸೆನೂ ಇಲ್ಲ.
ಅಷ್ಟ್
ಯಾಕಂದ್ರೆ ನನ್ಗೂ ನೋಡಿ ನೋಡಿ ಕೇಸಸ್ ಎಲ್ಲ ಸಾಕಾಗ್ಬಿಟ್ಟಿದೆ.
ಹಾ, ಸಾಕಾಗ್ಬಿಟ್ಟೈತ್ ನಿಮ್ಗೂನು ಇಷ್ಟುವರೆಗೆ ಕೇಳಿ ಕೇಳಿ ಕೇಳಿ.
ಹ್ಮ್. ಹೌದು, ಅದಕ್ಕೇನೆ ಇರೋವರೆಗೂ ಆರೋಗ್ಯವಾಗಿ ಇಟ್ರೆ ಸಾಕು.
ನೀವಾದ್ರೂ ಗ್ರೇಟ್ ಬಿಡಿ ಸರ್.
ಇರ್ಲಿಮ್ಮ, ಪರವಾಗಿಲ್ಲ, ಅದೆಲ್ಲ ಬೇಡ.
ನಿಮ್ ತರ ಸೇವೆ ಮಾಡೋದ್ ಮನೋಭಾವ ಯಾರಿಗೂ ಸಿಗಲ್ಲ. ನಿಮ್ ಕೆಲ್ಸಕ್ಕೆ ನಾನೊಂದು ಹ್ಯಾಂಡ್ಸ್ ಅಪ್.
ಹ್ಮ್.
Thank you, thank you so much.
ಸರಿನಾ? ಆ ದೇವ್ರು ನಿಮ್ಮನ್ನ ಚೆನ್ನಾಗಿಟ್ಟು.
ಹಾ ಸರಿ.
ನನ್ ನಿಮ್ ಜೊತೆ ಮಾತಾಡ್ಬೇಕಂತ ತುಂಬಾ ದಿವಸದಿಂದ ನಾನು ಇದ್ ಮಾಡ್ತಿದ್ದೆ.
ಹ್ಮ್ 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 ಹ್ಮ್
ಬಟ್ ನನ್ಗೆ ನೀವು ನಂಬರ್ ಕಳಿಸ್ಲಿಲ್ಲ. ನಾನು ಆಗ್ಲೇ ಸುಮ್ಮನೆ ಎರಡ್ ಸಲ ಮೆಸೇಜ್ ಮಾಡ್ದೆ. ಬಿಡು ಪಾಪ, ಯಾರ್ಯಾರಿಗೋ ಮಾ ಕಾಲ್ ಮಾಡ್ತಿರ್ತಾರೆ, ಮಾ ಮಾತಾಡ್ತಿರ್ತಾರೆ ಅಂತ ಹೇಳ್ಬಿಟ್ಟು ನಾನು ಸುಮ್ನೆ ಆದೆ.
ಹ್ಮ್. ಇಲ್ಲಿ ಪರವಾಗಿಲ್ಲ, ನೋ ಪ್ರಾಬ್ಲಮ್. ಅದನ್ನ ಕಳಿಸಿ, ನಾನು ಮಾತಾಡ್ತೀನಿ ಆ ಹುಡುಗನ ಹತ್ರ, ಆಮೇಲೆ ನಿಮ್ಗೆ ಅಪ್ಡೇಟ್ ಮಾಡ್ತೀನಿ.
ಹ್ಮ್. ಓಕೆ ಸರ್, ತುಂಬಾ thanks sir.
ಓಕೆ, ಪರವಾಗಿಲ್ಲ ಪರವಾಗಿಲ್ಲ.
ತುಂಬಾ ತುಂಬಾ thanks. ಆ ದೇವ್ರು ನಿಮ್ಮನ್ನ ಚೆನ್ನಾಗಿಟ್ಟಿರ್ಲಿ.
ಹ್ಮ್.
ನಾನು ಹೇಳ್ತಿಲ್ವಾ, ಅವ್ರಿಗೆಲ್ಲ ನೀವು ಗ್ರೇಟೆ ಅಂತ ಹೇಳ್ತೀನಿ. ಆ ದೇವ್ರಿಗಿನ್ನ ನೀವು ಗ್ರೇಟೆ.
ಓಕೆ.
ಯಾಕಂದ್ರೆ ಆ ದೇವ್ರು ನಮ್ ಕಷ್ಟ ಒಂದೊಂದ್ಸಲಿ ಕೇಳಲ್ಲ, ನಿಂದ್ ಇದ್ದಿದ್ದೆ ಹೋಗಮ್ಮ ಅಂತಾರೆ. ಆ ದೇವ್ರಿಗಿನ್ನ ನೀವು ನನ್ಗೆ ಹೆಚ್ಚು.
ಹ್ಮ್ ಹ್ಮ್ ಪರವಾಗಿಲ್ಲ ಪರವಾಗಿಲ್ಲ.
ಆ ದೇವ್ರು ಚೆನ್ನಾಗಿಟ್ಟಿರ್ಲಿ ಸರ್ ನಿಮ್ಮನ್ನ.
ಹ್ಮ್ ಹ್ಮ್ ಎಲ್ಲ ದೇವ್ರು.
Okay, thank you, thank you, thank you, ತುಂಬಾ ತುಂಬಾ thanks sir.
Okay sir, bye bye. ಹ್ಮ್ ಪರವಾಗಿಲ್ಲ.